ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಜರಿ ಎಂದರೆ ಬಹುಕಾಲಗಳಿರುವ ಕೀಟ. ಇದನ್ನು ನೋಡಿದ ಕ್ಷಣ ನಮ್ಮ ಮನಸ್ಸಿನಲ್ಲಿ ಒಂದು ಭಯ ಹುಟ್ಟುತ್ತದೆ ಮತ್ತು ಅಸಹ್ಯಕರ ಜೀವಿ ಎಂಬ ಭಾವನೆ ಮೂಡುತ್ತದೆ. ಭಯದಿಂದ ನಾವು ತಕ್ಷಣವೇ ಚಪ್ಪಲಿಯಿಂದ ಅದನ್ನು ಕೊಲ್ಲಲು ಪ್ರಯತ್ನ ಮಾಡುತ್ತೇವೆ. ಫ್ರೆಂಡ್ಸ್, ಇದು ವಿಷಪೂರಿತ ಜೀವಿ, ಆದರೆ ಮನುಷ್ಯರನ್ನು ಕಚ್ಚುವುದು ಬಹಳ ವಿರಳ. ಜರಿ ಕಚ್ಚಿದರೆ ಪ್ರಾಣಕ್ಕೆ ಅಪಾಯವಿಲ್ಲ, ಕೇವಲ ನೋವು ಮಾತ್ರ ಇರುತ್ತದೆ. ಅದರ ವಿಷವನ್ನು ಸಹಿಸಿಕೊಳ್ಳುವ ಶಕ್ತಿ ನಮ್ಮ ದೇಹಕ್ಕೆ ಇರುತ್ತದೆ. ಜರಿ ಸಾಮಾನ್ಯವಾಗಿ ಕಲ್ಲುಗಳ ಕೆಳಗೆ, ತೇವಾಂಶ ಮತ್ತು ಕತ್ತಲಿರುವ ಸ್ಥಳಗಳಲ್ಲಿ, ಅಡುಗೆ ಮನೆ, ಸ್ನಾನದ ಕೋಣೆಯಲ್ಲಿ ವಾಸ ಮಾಡಲು ಇಷ್ಟಪಡುತ್ತದೆ. ಮಳೆಗಾಲದಲ್ಲಿ ಕಲ್ಲುಗಳ ಕೆಳಗೆ ನೀರು ಬಂದಾಗ ಇವು ಸ್ಥಳಾಂತರಗೊಂಡು ಮನೆಗಳ ಒಳಗೆ ಬರುತ್ತವೆ. ಹಾಗಿದ್ದರೆ ಫ್ರೆಂಡ್ಸ್, ಈ ಜರಿಯನ್ನು ಕೊಲ್ಲಬಹುದೇ ಅಥವಾ ಕೊಲ್ಲಬಾರದೆ? ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ಒಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ Laxmi Devi ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಸಂಶೋಧಕಾರರ ಪ್ರಕಾರ ಮನೆಗೆ ಬಂದ ಜರಿಯನ್ನು ಕೊಲ್ಲದೆ ಎಚ್ಚರಿಕೆಯಿಂದ ಹೊರಗೆ ಬಿಡಬೇಕು. ಇದು ತುಂಬಾ ವೇಗವಾಗಿ ಚಲಿಸುತ್ತದೆ. ಸೆಕೆಂಡ್ಗೆ 1.3 ಅಡಿಯಷ್ಟು ವೇಗವಾಗಿ. ಅದನ್ನು ಕಾಗದದ ಮೇಲೆ ಎತ್ತಿ ಹೊರಗೆ ಹಾಕಲು ಸಾಧ್ಯವಾಗದಿದ್ದರೆ ಕೋಲಿನ ಸಹಾಯದಿಂದ ನಿಧಾನವಾಗಿ ಹೊರಗೆ ಹೋಗುವಂತೆ ಮಾಡಬೇಕು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಜರಿಗೆ ರಾಹು ಗ್ರಹವು ಅಧಿಪತಿ. ರಾಹು ಒಂದು ರಹಸ್ಯ ಗ್ರಹ. ಮನೆಯಲ್ಲಿ ಜರಿ ಕಾಣಿಸಿಕೊಂಡರೆ ಅದು ಶುಭ ಅಥವಾ ಅಶುಭದ ಸಂಕೇತವಾಗಿರಬಹುದು. ಈ ಜರಿ ಒಬ್ಬರನ್ನು ಕ್ಷಣದಲ್ಲಿ ಶ್ರೀಮಂತರನ್ನಾಗಿ ಮಾಡಬಹುದು ಅಥವಾ ಬಡವರನ್ನಾಗಿ ಮಾಡಬಹುದು ಎಂದು ನಂಬಲಾಗಿದೆ. ಇನ್ನು ಈ ಜರಿ ನೀಡುವ ಶುಭ ಮತ್ತು ಅಶುಭ ಸಂಕೇತಗಳನ್ನು ನೋಡೋದಾದ್ರೆ, ಅರಿವಿಲ್ಲದೆ ಕಾಲಿನ ಕೆಳಗೆ ಬಿದ್ದು ಸತ್ತರೆ ಅತಿ ಶುಭ ಸಂಕೇತ. ನಿಮಗೆ ಬರಬೇಕಾಗಿದ್ದ ದೊಡ್ಡ ಅಪಾಯವೊಂದು ತಪ್ಪಿದೆ ಎಂದು ಅರ್ಥ. ಮನೆಯ ಮುಖ್ಯ ದ್ವಾರದಲ್ಲಿ ಸತ್ತರೆ ಅಥವಾ ಜರಿ ಕಂಡರೆ ಶುಭ ಸಂಕೇತ. ನಿಮ್ಮ ಮನೆಯ ಮೇಲೆ ಬೀಳಬೇಕಾಗಿದ್ದ ಕೆಟ್ಟ ಕಣ್ಣು ಅಂದ್ರೆ ದುಷ್ಟ ದೃಷ್ಟಿ ಅಥವಾ ನಕಾರಾತ್ಮಕ ಶಕ್ತಿಯನ್ನು ಜರಿ ಸ್ವೀಕರಿಸಿ ಸತ್ತಿದೆ ಎಂದು ಅರ್ಥ. ರಾಹುವಿನ ಅನುಗ್ರಹವಿದೆ ಎಂದು ಹೇಳಲಾಗುತ್ತದೆ. ಕನಸಿನಲ್ಲಿ ಸತ್ತ ಜರಿ ಕಂಡರೆ ಶುಭ ಸಂಕೇತ. ಭವಿಷ್ಯದಲ್ಲಿ ಬರಬಹುದಾದ ದೊಡ್ಡ ಕಷ್ಟ ನಿಂತು ಹೋಗಿದೆ ಎಂದು ಅರ್ಥ. ತೋಟದಲ್ಲಿ ಜರಿ ಕಾಣಿಸಿಕೊಂಡರೆ ಅದು ಸಾಮಾನ್ಯ ವಿಷಯ. ತೋಟವು ಅದರ ಸಹಜ ಆವಾಸ ಸ್ಥಾನ. ತೋಟದಲ್ಲಿ ಪ್ರತಿದಿನ ಸತ್ತ ಜರಿ ಕಂಡರೆ ಅಸಾಮಾನ್ಯ. ತೋಟದಲ್ಲಿ ನಕಾರಾತ್ಮಕ ಶಕ್ತಿಗಳು ಇವೆ ಎಂದು ಅರ್ಥ. ವಾಹನ ಹೊರತೆಗೆಯುವಾಗ ಅದರ ಕೆಳಗಿನಿಂದ ಜರಿ ಹೋದರೆ ಅಶುಭ ಸಂಕೇತ. ಅಂದ್ರೆ ನೀವು ಜಾಗರೂಕರಾಗಿರಬೇಕು. ಅರ್ಧ ಗಂಟೆ ನಿಂತು ನಂತರ ಪ್ರಯಾಣ ಮುಂದುವರಿಸಬೇಕು. ಉದ್ದೇಶ ಪೂರ್ವಕವಾಗಿ ಜರಿಯನ್ನು ಕೊಂದರೆ ಅಶುಭ, ರಾಹು ಗ್ರಹದ ದೋಷ ಉಂಟಾಗುತ್ತದೆ. ಆದ್ದರಿಂದ ಅದನ್ನು ಕೊಲ್ಲಬಾರದು. ಇನ್ನು ಫ್ರೆಂಡ್ಸ್, Laxmi Devi ಅಂದ್ರೆ ಧನದೇವತೆ ನಿಮ್ಮ ಮನೆಗೆ ಆಗಮಿಸುವ ಮೊದಲು ಕಳುಹಿಸುವ ಶುಭ ಪಕ್ಷಿಗಳ ಬಗ್ಗೆ ಕೂಡ ಈಗ ಮಾತನಾಡಿಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದ ಪುರಾಣ ಮತ್ತು ಶಾಸ್ತ್ರಗಳ ಪ್ರಕಾರ Laxmi Devi ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಶುಭ ಪಕ್ಷಿಗಳನ್ನು ನಿಮ್ಮ ಬಳಿಗೆ ಕಳಿಸುತ್ತಾಳೆ. ಈ ಪಕ್ಷಿಗಳು ನಿಮ್ಮ ಮನೆಯ ಸುತ್ತಮುತ್ತ ಕಾಣಿಸಿಕೊಂಡರೆ ನೀವು ಶೀಘ್ರದಲ್ಲೇ ಧನವಂತರಾಗುವಿರಿ ಎಂದು ನಂಬಲಾಗುತ್ತದೆ. ಕಾಗೆ. ಸಾಮಾನ್ಯವಾಗಿ ಕಾಗೆಯನ್ನು ಅಶುಭವೆಂದು ಭಾವಿಸಿದರೂ ಶಾಸ್ತ್ರಗಳ ಪ್ರಕಾರ ಇದು ಬಹಳ ಶುಭಪ್ರದವಾದ ಪಕ್ಷಿ. ಕಾಗೆಗಳು ಪರಿಸರವನ್ನು ಶುದ್ಧವಾಗಿಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಲಕ್ಷ್ಮೀ ದೇವಿಗೆ ಕಾಗೆ ಎಂದರೆ ತುಂಬಾ ಪ್ರೀತಿ. ಇನ್ನು ಇದರ ಸಂಕೇತ, ಒಂದು ದಿನ ಕಾಗೆ ಬಂದರೆ ಸಾಲದು, ಅದು ಒಂದು ವಾರ ಅಥವಾ ಒಂದು ತಿಂಗಳ ಕಾಲ ಪ್ರತಿದಿನ ಒಂದೇ ಸಮಯಕ್ಕೆ ಕಾಗೆ ನಿಮ್ಮ ಮನೆ ಮುಂದೆ ಬಂದು ಕೂಗಿದರೆ ಅದು Laxmi Devi ಆಗಮನದ ಸಂಕೇತ. ಆಗ ನೀವು ಮಾಡಬೇಕಾಗಿರುವುದು, ಪ್ರತಿದಿನ ನಿಮ್ಮ ಮನೆಗೆ ಬರುವ ಕಾಗೆಗೆ ಸ್ವಲ್ಪ ಅನ್ನ ಅಥವಾ ಆಹಾರ ಹಾಕಿದರೆ Laxmi Devi ಇನ್ನಷ್ಟು ಬೇಗನೆ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಧನವಂತರನ್ನಾಗಿ ಮಾಡುತ್ತಾಳೆ. ಎರಡನೆಯದು ಗಿಳಿ. ಫ್ರೆಂಡ್ಸ್, ಲಕ್ಷ್ಮೀ ದೇವಿಗೆ ಗಿಳಿಗಳು ಬಹಳ ಇಷ್ಟವಾದ ಪಕ್ಷಿಗಳಲ್ಲಿ ಒಂದು. ಇದು ಬರುವಿಕೆಯ ಸಂಕೇತ. ಶುಕ್ರವಾರ ಅಥವಾ ಮಂಗಳವಾರದಂದು ಗಿಳಿಗಳು ನಿಮ್ಮ ಮನೆಯ ಕಿಟಕಿಯ ಬಳಿ ಅಥವಾ ಮುಖ್ಯ ದ್ವಾರದ ಬಳಿ ಬಂದರೆ ಶೀಘ್ರದಲ್ಲೇ ನಿಮಗೆ ಧನ ಪ್ರಾಪ್ತಿಯಾಗುತ್ತದೆ ಮತ್ತು ಲಕ್ಷ್ಮಿ ಕಟಾಕ್ಷ ಹೆಚ್ಚಾಗುತ್ತದೆ. ಗಿಳಿಗಳು ನಿಮ್ಮ ಮನೆಗೆ ಬರುವುದು ಪ್ರಾಚೀನ ಕಾಲದಿಂದಲೂ ಶುಭ ಸೂಚಕವೆಂದು ಪರಿಗಣಿಸಲಾಗಿದೆ. ನಂಬರ್ 3, ಗುಬ್ಬಚ್ಚಿ. ಇನ್ನು ಇದರ ಶುಭ ಚಿಹ್ನೆ, ಗುಬ್ಬಚ್ಚಿಗಳು ನೋಡಲು ಚಿಕ್ಕದಾಗಿ ಮತ್ತು ಮುದ್ದಾಗಿರುತ್ತವೆ. ಇದರ ಸಂಕೇತ, ಪ್ರತಿದಿನ ಬೆಳಿಗ್ಗೆ ನಿಮ್ಮ ಮನೆಯ ಬಳಿ ಗುಬ್ಬಚ್ಚಿಗಳು ಬಂದರೆ ಆ ಇಡೀ ದಿನವು ಶುಭಪ್ರದವಾಗಿರುತ್ತದೆ. ಯಾವ ಮನೆಯಲ್ಲಿ ಗುಬ್ಬಚ್ಚಿಗಳು ಗೂಡು ಕಟ್ಟುತ್ತವೆಯೋ ಆ ಮನೆಗೆ ಒಂದು ತಿಂಗಳೊಳಗೆ Laxmi Devi ಖಂಡಿತವಾಗಿ ಪ್ರವೇಶಿಸಿ ಮನೆಯವರಿಗೆ ಆಕಸ್ಮಿಕ ಧನ ಪ್ರಾಪ್ತಿಯನ್ನು ನೀಡುತ್ತಾಳೆ. ನೀವು ಮಾಡಬೇಕಾಗಿರುವುದು ಇಷ್ಟೇ, ಪ್ರತಿದಿನ ಬರುವ ಗುಬ್ಬಚ್ಚಿಗಳಿಗೆ ಅಕ್ಕಿ ಕಾಳುಗಳು ಅಥವಾ ನುಗ್ಗೆ ಕಾಳುಗಳನ್ನು ಆಹಾರವಾಗಿ ನೀಡಿದರೆ ಇನ್ನಷ್ಟು ಶುಭ ಫಲಿತಾಂಶಗಳು ದೊರೆಯುತ್ತವೆ. ನಂಬರ್ 4, ಗೂಬೆ. ಈ ಗೂಬೆಯು ಶುಭ ಚಿಹ್ನೆ ಇದ್ದಾಗೆ. ಇದು ಲಕ್ಷ್ಮೀ ದೇವಿಯ ವಾಹನ. ಇನ್ನು ಇದರ ಸಂಕೇತ, ಗೂಬೆ ಭಯಂಕರವಾಗಿ ಕಂಡರೂ ಇದು ಬಹಳ ಶುಭಪ್ರದವಾದ ಪಕ್ಷಿ. Laxmi Devi ಯಾರ ಮನೆಗೆ ಬರಬೇಕೆಂದಿರುತ್ತಾಳೋ ಆ ಮನೆಗೆ ಮೊದಲು ತನ್ನ ವಾಹನವಾದ ಗೂಬೆಯನ್ನು ಕಳಿಸುತ್ತಾಳೆ. ಪ್ರತಿದಿನ ರಾತ್ರಿ ನಿಮ್ಮ ಮನೆಯ ಮುಂದೆ ಅಥವಾ ಮನೆಯ ಬಳಿಗೆ ಗೂಬೆ ಬಂದರೆ ಅದು Laxmi Devi ಆಗಮನದ ಸ್ಪಷ್ಟ ಸಂಕೇತ ಮತ್ತು ನೀವು ಶೀಘ್ರದಲ್ಲೇ ಧನವಂತರಾಗುವಿರಿ. ಫ್ರೆಂಡ್ಸ್, ಮುಖ್ಯವಾಗಿ ನೀವು ತಿಳಿದುಕೊಳ್ಳಬೇಕಾಗಿರುವುದು ಈ 4 ಪಕ್ಷಿಗಳಲ್ಲಿ ಅಂದ್ರೆ ಕಾಗೆ, ಗಿಳಿ, ಗುಬ್ಬಚ್ಚಿ, ಗೂಬೆ, ಕನಿಷ್ಠ 2 ಪಕ್ಷಿಗಳು ನಿಮ್ಮ ಮನೆಗೆ ನಿರಂತರವಾಗಿ ಬಂದರೆ ಖಂಡಿತವಾಗಿಯೂ Laxmi Devi ನಿಮ್ಮ ಮನೆಗೆ ಆಗಮಿಸುತ್ತಾಳೆ. ಈ ಸಂಕೇತಗಳನ್ನು ಗಮನಿಸಿ ಮತ್ತು Laxmi Devi ಸ್ವಾಗತಕ್ಕಾಗಿ ನಿಮ್ಮ ಮನೆ ಮತ್ತು ಮನಸ್ಸನ್ನು ಶುದ್ಧವಾಗಿ ನಿರ್ಮಲವಾಗಿ ಇಟ್ಟುಕೊಳ್ಳಿ. ಫ್ರೆಂಡ್ಸ್, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಜೈ ಶ್ರೀ ಕೃಷ್ಣ ವಾಸುದೇವ. ಧನ್ಯವಾದಗಳು.